ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೋಮ್ ಮೇಡ್ ಆಯಿಲ್ ಅಂದರೆ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಮನೇಲೇ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕಂತ ಕೂಡ ಹೇಳ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ ಬೇಡ, ಐಟಮ್ಸ್ನ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಹರಳೆಣ್ಣೆ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ kalongi seeds ಮತ್ತು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ, ಈರುಳ್ಳಿ, ಕರಿಬೇವು ಸೊಪ್ಪು. ಇಷ್ಟೇ ಇದಕ್ಕೆ ಐಟಮ್ಸ್ ಬೇಕಾಗಿರೋದು. ಈ kalongi seeds ನೋಡಿ ಹೇಗಿದೆ ಅಂತ. ಇದನ್ನು ಕಪ್ಪು ಜೀರಿಗೆ ಅಂತ ಕೂಡ ಕರೀತಾರೆ. ನಾನು ಕೊಬ್ಬರಿ ಎಣ್ಣೆನ ಪ್ಯಾರಾಚೂಟ್ ಆಯಿಲ್ನೇ ತೊಗೊಂಡಿದ್ದೀನಿ. ಈಗ ಇಲ್ಲಿ ಮೆಂತ್ಯ ಕಾಳನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ಆಯಿಲ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಅದನ್ನು ಒಂದು ಬಟ್ಲಿಗೆ ತಣ್ಣಗಾಗೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ kalongi ಸೀಡ್ಸ್ನ ಮುಕ್ಕಾಲು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನೇನು ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ, ಒಂದು ಐದರಿಂದ ಆರು ಸೆಕೆಂಡು ಹುರಿದ್ಬಿಟ್ಟು ಅದೇ ಬಟ್ಲಿಗೆ ತಣ್ಣಗಾಗೋದಕ್ಕೆ ಎತ್ತಿಟ್ಕೊಳ್ಳೋಣ. ನಾನು ಇದ್ರ ಯೂಸಸ್ ಏನಂತೇಳಿ ನೆಕ್ಸ್ಟ್ ಹೇಳ್ತೀನಿ. ನೋಡಿ, ಇವಾಗ ನಾನು ಅದೇ ಬಟ್ಲಿಗೆ ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಅದಕ್ಕೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ನಾನಿವಾಗ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ತುಂಬ ತರಿ ತರಿಯಾಗೂ ಪುಡಿ ಮಾಡಬಾರ್ದು, ಹಾಗೆ ತುಂಬ ನೈಸಾಗೂ ಪುಡಿ ಮಾಡಬಾರ್ದು. ಸ್ವಲ್ಪ ತರಿ ತರಿ ಇರೋ ಥರ ಪುಡಿ ಮಾಡಬೇಕು. ಇವಾಗ ನಾವು ಗ್ಯಾಸ್ ಮೇಲೆ ಒಂದು ಕ ಪಾತ್ರೆನ ಇಟ್ಟಿದ್ದೀನಿ, ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೇ ಹರಳೆಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಿದ ತಕ್ಷಣ ಈ ಪುಡಿ ಮಾಡಿಟ್ಕೊಂಡಿರೋ ಪುಡಿನ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಬಿಸಿ ಆಗಿದೆ. ನಾನು ಎಷ್ಟು ಮಾಡಿಟ್ಕೊಂಡಿದ್ದೀನೋ ಅಷ್ಟು ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ನಾನು ಅದಕ್ಕೆ ನನಗೆ ಎಷ್ಟು ಎಣ್ಣೆ ಇದೆಯೋ ಅಷ್ಟಕ್ಕೆ ಮಾತ್ರ ಮೆಜರ್ಮೆಂಟ್ ತೋರಿಸಿದ್ದೀನಿ. ನಿಮ್ಮದು ಜಾಸ್ತಿ ಇದ್ದರೆ ಜಾಸ್ತಿನೂ ಮಾಡ್ಕೊಳ್ಳಿ, ಇಲ್ಲ ಪದೇ ಪದೇ ಮಾಡ್ಕೊತೀನಿ ಅಂದರೆ ಪದೇ ಪದೇನೂ ಮಾಡ್ಕೋಬೋದು.
ಈ ಎಣ್ಣೆ ಸ್ವಲ್ಪ ಕಾಯಲಿ. ಇವಾಗ ಎಣ್ಣೆನ ನಾವು ತುಂಬ ಚೆನ್ನಾಗಿ ಕಾಯಿಸೋದ್ರಿಂದ ಅದೊಂದು ಒಳ್ಳೆ ಕಲರ್ ಕೂಡ ಬರುತ್ತೆ. ಹಾಗೆ ಈ ಎಣ್ಣೆಯಿಂದ ನಮ್ಮ ಹೇರ್ಗೆ ತುಂಬಾ ಯೂಸಸ್ ಇದೆ. ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ. ಈ ಟೈಮಲ್ಲಿ ನಾವು ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಜಾಸ್ತಿನೂ ತೊಗೋಬೋದು ಸ್ವಲ್ಪ. ನಾನು ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಾಯಿಸ್ಬೇಕು. ನಾವು ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಜಾಸ್ತಿ ಉರಿನಲ್ಲಿ ಕಾಯಿಸಬಾರ್ದು ಯಾವಾಗಲೂ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ನಾವು ಈ ಸ್ಪೂನಲ್ಲಿ ಈ ಥರ ತಿರುಗಿಸ್ತಾ ಇರೋದ್ರಿಂದ ಈ ನೊರೆ ಸ್ವಲ್ಪ ಬೇಗ ಕಡಿಮೆ ಆಗುತ್ತೆ. ನೊರೆ ಕಡಿಮೆ ಆದಮೇಲೆ ಆಫ್ ಮಾಡಿದ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆ ಪೌಡ್ರು ಆವಾಗ ಅದರೊಳಗಡೆ ಚೆನ್ನಾಗಿ ಎಳ್ಕೊಳ್ಳುತ್ತೆ. ನೋಡಿ, ನೊರೆ ಸ್ವಲ್ಪ ಕಡಿಮೆ ಆಗ್ತಿದೆ. ಈ ಎಣ್ಣೆಯಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ. ಆಮೇಲೆ ಎರಡು ಭಾಗ ಆಗಿರುತ್ತಲ್ಲ ಕೂದಲು, ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇವಾಗ ನಮ್ಮದು ಎಣ್ಣೆ ರೆಡಿ ಆಗ್ತಾಯಿದೆ, ಹೋಮ್ ಮೇಡ್ ಆಯಿಲು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕಾಯಿಸ್ಕೊಂಡ್ರೆ ಸಾಕು, ಇಲ್ಲ ಒಂದು ಹದಿನೈದು ನಿಮಿಷವೂ ಕಾಯಿಸ್ಕೊಳ್ಬೋದು. ನೋಡಿ, ಇವಾಗ ಎಣ್ಣೆ ರೆಡಿಯಾಗಿದೆ. ಈಗ ನಾವು ಹಾಕಿರೋ ಐಟಮ್ಸ್ದು ಯೂಸಸ್ ತಿಳ್ಕೊಳ್ಳೋಣ. ಮೆಂತ್ಯ ಕಾಳಿನ ಯೂಸಸ್ ನಿಮಗೆ ಗೊತ್ತು, ಹೇರ್ ಫಾಲ್ ಕಂಟ್ರೋಲ್ ಆಗಿ ಕೂದಲು ಬೆಳೆಯೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ kalongi seeds, ಈ kalongi seeds ಒಂದು ಟ್ರೆಡಿಷ್ನಲ್ ಮೆಥಡ್ ಆಗಿದೆ ನಮ್ಮ ಇಂಡಿಯನಲ್ಲಿ, ಟ್ರೆಡಿಷ್ನಲ್ ಮೆಥಡು. ಹಾಗೆ ಇದು ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ, ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಈರುಳ್ಳಿ, ಈ ಈರುಳ್ಳಿ ತುಂಬ ಬೇಗ ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಕೂದಲಿನ ಬುಡನ ಗಟ್ಟಿ ಮಾಡುತ್ತೆ. ಇನ್ನು ಕರಿಬೇವು, ಕರಿಬೇವು ಕೂದಲು ಉದುರೋದನ್ನು ಕಡಿಮೆ ಮಾಡಿ ಬಿಳಿ ಕೂದಲಾಗೋದನ್ನು ತಪ್ಪಿಸುತ್ತೆ. ನೋಡಿ, ನಮ್ಮ ಆಯಿಲ್ ಇವಾಗ ತಣ್ಣಗಾಗಿ ರೆಡಿ ಆಗಿದೆ. ನಾನು ಇದನ್ನು ಸೋಸ್ಕೊಂಡಿದ್ದೀನಿ.
ಈಗ ಸೋಸ್ಕೊಂಡಾದಮೇಲೆ ಅದು ಮ ಇರೋ ಐಟಮು ಇದೆಯಲ್ಲ, ಪುಡಿ ಮತ್ತು ಈರುಳ್ಳಿ, ಕರಿಬೇವು ಸೊಪ್ಪು, ಇದನ್ನು ಎಸೆಯೋದೇನು ಬೇಡ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡು ತಲೆ ಸ್ನಾನ ಕೂಡ ಮಾಡ್ಬೋದು. ಇದನ್ನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಎಣ್ಣೆನ ವಾರದಲ್ಲಿ ಎರಡರಿಂದ ಮೂರು ಸಲ ಬುಡಕ್ಕೆ ಹಚ್ಚಬೇಕು. ಬುಡದಿಂದ ಪೂರ್ತಿ ಕೂದಲಿಗೆ ಹಚ್ಚೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹೇರ್ ಫಾಲು, ಡ್ಯಾಂಡ್ರಫು, ಹಾಗೆ ಚಿಗುರೊಡೆಯೋದು ಇದೆಲ್ಲ ಕಡಿಮೆ ಆಗಿ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. Thank you.